ರಾಜ್ಯ ಸರ್ಕಾರ ಬಂದ ನಂತರದಲ್ಲಿ ನಮಗೆಲ್ಲ ಗೊತ್ತಿದೆ, ನಿರಂತರವಾಗಿ ಬೆಲೆಯನ್ನ ಏರಿಕೆ ಮಾಡುವಂತ ಒಂದು ಪದ್ಧತಿಯನ್ನ ಸರ್ಕಾರ ನಿರಂತರವಾಗಿ ಮಾಡ್ಕೊಂಡು ಬಂದಿದೆ. ಏಪ್ರಿಲ್ 1ನೇ ತಾರೀಕು ಹಿಂದಿನ ದಿನನೇ ರಾಜ್ಯದ ಜನರಿಗೆ ಒಂದು ರೀತಿ ಸಾಕ್ ಕೊಡೋದ್ರ ಮೂಲಕ ಅವ್ರನ್ನ ಮೂರ್ಖರನ್ನಾಗಿ ಮಾಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅದರಲ್ಲಿ ಪ್ರಮುಖವಾಗಿ ಕಳೆದ 20 ತಿಂಗಳಲ್ಲಿ ಹಾಲಿನ ದರ ಏರಿಕೆ ಆಗಿರ್ತಕ್ಕಂಥದ್ದು ಸುಮಾರು 9 ರೂಪಾಯಿ. ಅಂದ್ರೆ 9 ರೂಪಾಯಿ ಏರಿಕೆ ಮಾಡಿದ್ರೂ ಸಹ ಯಾವ ರೈತರಿಗೆ ಏನು ರಾಜ್ಯ ಸರ್ಕಾರಕ್ಕೆ ರೈತರು ಹಾಲನ್ನ ಸರಬರಾಜು ಮಾಡ್ತಾರೆ, ಆ ಸರಬರಾಜು ಬಾಕಿ ಇರ್ತಕ್ಕಂಥದ್ದು 662 ಕೋಟಿ ರೂಪಾಯಿ. ಆ ರೈತರು ಇವತ್ತು ಸಹ ಸಫರ್ ಆಗಿದ್ದಾರೆ. ನಿಜಕ್ಕೂ ಸಹ ಇದು ತಲೆ ತಗ್ಗಿಸುವಂತ ಒಂದು ವಿಚಾರ ಅಂತ ಹೇಳಕ್ಕೆ ತಪ್ಪು ಹೇಳಿದ್ರು ಸಹ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಸರ್ಕಾರದ ಬೊಕ್ಕಸ ತುಂಬಿದ್ರು ಸಹ ನಿರಂತರವಾಗಿ ಗ್ರಾಹಕರ ಮೇಲೆ ಯಾವುದೇ ರೀತಿಯಾದ ಕಾಳಜಿ ಸಹ ರಾಜ್ಯ ಸರ್ಕಾರಕ್ಕೆ ಇಲ್ಲ. ಇವತ್ತು ಮಂತ್ರಿಗಳು ಒಂದ್ ಕಡೆ ಲೂಟಿ ಹೊಡಿತಾ ಇದ್ದಾರೆ. ಯಾವ ಮಂತ್ರಿ ಮೇಲೂ ಸಹ ಮುಖ್ಯಮಂತ್ರಿಗಳಿಗೆ ಕಂಟ್ರೋಲ್ ಮಾಡುವಂತ ಶಕ್ತಿ ಮುಖ್ಯಮಂತ್ರಿಗಳಿಗೆ ಇಲ್ಲ. ಇದೆಲ್ಲವನ್ನ ನೋಡಿದಾಗ ಕೆಲವೊಂದ್ ಕಡೆ ರಾಜ್ಯ ಸರ್ಕಾರ ಇದೆಯೋ ಇಲ್ವೋ ಅಂತಕ್ಕಂಥ ಅನುಮಾನ ಸಾರ್ವಜನಿಕರಿಗೂ ಬರ್ತದೆ, ನಮ್ಗಂತೂ ಸಹ ಬಂದಿದೆ. ಇದನ್ನ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ ವಿಧಾನಸಭೆ ಒಳಗಡೆ, ವಿಧಾನಸಭೆ ಹೊರಗಡೆ ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡ್ ಬರ್ತಾ ಇರತಕ್ಕಂಥದ್ದು ಎಲ್ಲರಿಗೆ ಸಹ ಗೊತ್ತಿರ್ತಕ್ಕಂಥ ಒಂದು ವಿಚಾರ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಹಿಂದಿನ ಸರ್ಕಾರ 2023ರಲ್ಲಿ ಬಸವರಾಜ ಬೊಮ್ಮಾಯಿಯವರ ಸರ್ಕಾರ ಶಿಕ್ಷಣ ಮತ್ತು ಉದ್ಯೋಗ ಮುಸ್ಲಿಮರಿಗೆ ನೀಡಿದಂತ ಮೀಸಲಾತಿಯನ್ನು ರದ್ದುಪಡಿಸಿರ್ತಕ್ಕಂಥ ವಿರುದ್ಧವಾಗಿ ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನು ಸಹ ಹೂಡಲಾಗಿದೆ. ಜೊತೆಯಲ್ಲಿ ಇವತ್ತು ಮಹಾರಾಷ್ಟ್ರ SC ST OBC ಅಲ್ಪಸಂಖ್ಯಾತರಿಗೆ ಸರ್ಕಾರದಲ್ಲಿ ಒಪ್ಪಂದದಲ್ಲಿ ಮೀಸಲಾತಿ ಇದೆ.
ಮತ್ತೆ ಮುಸ್ಲಿಂ OBC ನಲ್ಲಿ ಮೀಸಲಾತಿ ಇದೆ ಎಂದು ಪ್ರತ್ಯೇಕವಾಗಿ ಮುಸ್ಲಿಂ ಮೀಸಲಾತಿ ಎಂದು ಗುರುತಿಸಿಲ್ಲ ಎಲ್ಲರೂ. ಯಾವ ರಾಜ್ಯದಲ್ಲೂ ಸಹ ಮುಸ್ಲಿಂ ಮೀಸಲಾತಿ ಅಂತಕ್ಕಂಥದ್ದು ಯಾವ ರಾಜ್ಯದಲ್ಲೂ ಸಹ ಗುರುತು ಮಾಡಿಲ್ಲ ಇಲ್ಲಿವರೆಗೆ. ಆದ್ರೆ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ, ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿಯೂ ಸಹ ಯಾವುದೇ ರೀತಿಯಾದಂತ ಮೀಸಲಾತಿ ಮತ್ತೆ ಅವರ ಒಂದು ಕಾಂಟ್ರಾಕ್ಟ್ ಅಲ್ಲಿ ಸಹ 4% ಅವ್ರಿಗೆ ಕೊಡಬೇಕು 2 ಕೋಟಿವರೆಗೆ ಅಂತಕ್ಕಂಥ ಮೀಸಲಾತಿನ ಇವತ್ತರೆಗೂ ಯಾವ ರಾಜ್ಯದಲ್ಲೂ ಸಹ ಕೊಟ್ಟಿಲ್ಲ. ಅದ್ರ ಪರವಾಗಿ, ಅದ್ರ ವಿರುದ್ಧವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಿರಂತರ ಹೋರಾಟವನ್ನು ಮಾಡ್ತಾ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಮುಸ್ಲಿಂ ಮೀಸಲಾತಿ ಕೊಡೋದ್ರ ಮೂಲಕ, ಕಾಂಟ್ರಾಕ್ಟ್ ಅಲ್ಲಿ ಅವರಿಗೆ ಮೀಸಲಾತಿ ಕೊಡೋದ್ರ ಮೂಲಕ ರಾಜ್ಯ ಸರ್ಕಾರ ಒಂದ್ ರೀತಿ ಧೋರಣೆಯನ್ನ ತೋರ್ತಾ ಇರ್ತಕ್ಕಂಥದ್ದು. ಅದರ ವಿರುದ್ಧವಾಗಿ ನಾವು ನಿರಂತರ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅದು ಯಾವುದೇ ಕಾನೂನು ಅಡಿಯಲ್ಲೂ ಸಹ ಅದು ಇಲ್ಲ ಅಂತಕ್ಕಂಥದ್ದನ್ನ ಇವತ್ತು ನಾವು ಸಹ ಅರ್ಥ ಮಾಡ್ಕೋಬೇಕಾಗುತ್ತೆ. ದಯಮಾಡಿ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನ ಕೂಡಲೇ ಹಿಂಪಡಿಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛೆ ಪಡ್ತೀನಿ.